ನಾನು ಹುಟ್ಟಿ ಬೆಳೆದದ್ದು ರೈತಾಪಿ ಕುಟುಂಬದಲ್ಲಿ. ಸಾಹಿತ್ಯ ಸಂಗೀತ ಕ್ಷೇತ್ರದ ಗಂಧಗಾಳಿ ತಿಳಿಯದ ನನಗೆ ಆಗಿನ್ನೂ ಹದಿನೇಳು ವರ್ಷ. ನೂರಾರು ಕನಸುಗಳನ್ನು ಹೊತ್ತುಕೊಂಡು ಬೆಂಗಳೂರಿಗೆ ಬಂದಾಗ ಪರಿಚಯವಾದವರೇ ಪಿ ಶೇಷಾದ್ರಿ ಅವರು. ನಿರ್ದೇಶಕರಾಗುವವರು ಕತೆ ಕಾದಂಬರಿಗಳನ್ನು ಓದಿಕೊಳ್ಳಬೇಕು, ಸಾಹಿತ್ಯ ಮತ್ತು ಸಾಹಿತಿಗಳ ಪರಿಚಯ ಇರಬೇಕು ಅಂತ ಹೇಳ್ತಾ ಇದ್ದರು.
ನಿನಗೆಲೆ ಹರ್ಷದ ಹರಿಕಾರ, ನಿನಗೆಲೆ ಹರ್ಷದ ಹರಿಕಾರ.
ಸಾವಿರದ ಒಂಬೈನೂರ ತೊಂಬತ್ತಾರರ ಸಮಯ. ಆಗ ದೂರದರ್ಶನದಲ್ಲಿ ಪ್ರಸಾರವಾಗುತ್ತಿದ್ದ ಕತೆಗಾರ ಧಾರಾವಾಹಿಗೆ ಸಹಾಯಕ ನಿರ್ದೇಶಕನಾಗಿ ಮಾಡಿದ್ದು ಅಲ್ಲದೆ ಎಸ್ ಎಲ್ ಭೈರಪ್ಪನವರ ಕಾದಂಬರಿಗಳನ್ನು ಓದುವ ಗೀಳು ಹಚ್ಚಿದವರೇ ಪಿ ಶೇಷಾದ್ರಿ ಅವರು.
ನಿನಗೆಲೆ ಹರ್ಷದ ಹರಿಕಾರ, ನಿನಗೆಲೆ ಹರ್ಷದ ಹರಿಕಾರ.
ಎಸ್ ಎಲ್ ಭೈರಪ್ಪನವರ ಕೃತಿಗಳಲ್ಲಿ ಕಾಲ್ಪನಿಕ ಜಗತ್ತು ಕಾಣಸಿಗದು. ದೈನಂದಿನ ಬದುಕು ಮತ್ತು ಅವರ ಕೃತಿಗಳು ಒಂದೇ ಆಗಿರುತ್ತಿದ್ದವು. ಜೀವನದ ಕಟು ಸತ್ಯಗಳು ಕಣ್ಮುಂದೆ ಬಂದು ನಿಲ್ಲುವಂತೆ ಭೈರಪ್ಪನವರ ಎಲ್ಲ ಕೃತಿಗಳ ತಾಕತ್ತು. ಗೃಹಭಂಗ, ನಾಯಿ ನೆರಳು, ವಂಶವೃಕ್ಷ, ದಾಟು, ಆವರಣ ಹೀಗೆ ಸತ್ಯಶೋಧನ ಬದುಕಿನ ಮೌಲ್ಯಗಳಿರುವ ಕಾದಂಬರಿಗಳನ್ನು ಎಸ್ ಎಲ್ ಭೈರಪ್ಪನವರು ಬರೆಯುತ್ತಾ ಹೋಗಿರುವುದನ್ನು ಕಾಣುತ್ತೇವೆ. ಸಾವು, ನೋವು, ಕಾಮ, ಕ್ರೋಧ, ಮನುಷ್ಯನ ದುರಾಸೆ, ಸೋಗಲಾಡಿತನ ಕನ್ನಡದ ಸಾಹಿತ್ಯ ಲೋಕಕ್ಕೆ ಅಪಾರ ಕೊಡುಗೆಗಳನ್ನು ಕೊಟ್ಟಿರುವಂತಹ ಎಸ್ ಎಲ್ ಭೈರಪ್ಪನವರ ಕಾದಂಬರಿಗಳು ಭಾರತೀಯ ಹದಿನಾಲ್ಕಕ್ಕೂ ಹೆಚ್ಚು ಭಾಷೆಗಳಿಗೆ ಅನುವಾದಗೊಂಡಿವೆ. ಸರಸ್ವತಿ ಸಮ್ಮಾನ ಪ್ರಶಸ್ತಿ ಎರಡು ಸಾವಿರದ ಹತ್ತರಲ್ಲಿ ದೊರಕಿದರೆ, ಎರಡು ಸಾವಿರದ ಹದಿನಾರರಲ್ಲಿ ಪದ್ಮಶ್ರೀ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪದ್ಮಭೂಷಣ ಹಾಗೂ ಇನ್ನಿತರ ಪ್ರಶಸ್ತಿಗಳು ಸಿಕ್ಕಿದ್ದರೂ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಗದಿರುವುದು ವೈಯಕ್ತಿಕವಾಗಿ ನನಗೆ ಬಹಳ ಬೇಸರ ಇದೆ.
ಹರ್.
ವಂಶ ಎಲ್ಲ ಓದ್ಕೊಂಡಿದ್ದೀರ?
ಎಲ್ಲ
ಹಾ,
ಜಲಪಾತ, ನಿರಾಕರಣ, ಧರ್ಮಶ್ರೀ.
ನೀರ ಹ್ಮ್
ಪುಸ್ತಕದ ಬಗ್ಗೆ ಅವ್ರು ಏನೇನು ಅವ್ರು ರೆಫರ್ ಮಾಡ್ಕೋತಾರೆ, ಬರೆಯುತ್ತಾರೆ.
ಹ್ಮ್ ಓಕೆ, ಹಾ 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 ಓಕೆ.
ಪರ್ವ ಬಗ್ಗೆ ಬರ್ದಿದ್ದಾರೆ, ಅದನ್ನ ಓದಿ, ಚೆನ್ನಾಗಿದೆ ಪರ್ವ.
ಮತ್ತೆ ಮೂರು.
ಇಪ್ಪತ್ತೈದು ಕಿಲೋಮೀಟರ್.
ಎರಡು ವರ್ಷದ ಕೆಳಗೆ
ಹಾ ಸರ್.
ದಿವಂಗತ ಭೈರಪ್ಪನವರನ್ನ ಮನೆಯಲ್ಲಿ ಒಂದು ಗಂಟೆ ಕಾಲ ಕಂಡೆ.
ಹಾ ಹಾ ಹಾ
ಆ ಸಮಯವನ್ನು ನಾನು ಜೀವನದ ಅವಿಸ್ಮರಣೀಯ ಕ್ಷಣ ಅಂತ ಯಾಕೆಂದ್ರೆ
ಹಾ.
ಅವರು ಅವ್ರಿಗೆ ನಾಲ್ಕು ಕಾದಂಬರಿ ಬಿಟ್ಟು ಬೇರೆ ಕಾದಂಬರಿ.
ಸಾಹಿತ್ಯ ಆಸಕ್ತರಿಗೆ ಸ್ಫೂರ್ತಿ ತುಂಬುವಂಥ ಸಾಹಿತಿಗಳು ಕಳ್ಕೊಂಡಿದ್ದಾರೆ. ಅಧ್ಯಯನಶೀಲ ಮಾಡುವಂಥ ಸಾಹಿತಿಗಳು ಈಗ ನಮ್ಮ ನಡುವೆ ತುಂಬ ಕಮ್ಮಿ, ಇಲ್ಲವೇ ಇಲ್ಲ ಅಂತ ಅನ್ಸುತ್ತೆ. ಅವರ ಕಾದಂಬರಿಗಳು ಯಾವುದು ಲೀಲಾಜಾಲವಾಗಿ ಓದಿಸ್ಕೊಂಡು ಹೋಗಲ್ಲ, ತುಂಬ ಪಾಸ್ ಕೊಡ್ಬೇಕಾಗುತ್ತೆ, ನಿಲ್ದಾಣ, ತಂತು, ದಾಟು, ನಿರಾಕರಣ, ದೂರ ಸರಿದರು, ಪರ್ವ.
ಕಾದಂಬರಿಗಳ ಓದುಗರು ಜಾಸ್ತಿ ಆಗ್ತಾರೆ, ಕನ್ನಡ ಓದುಗರ ಸಂಖ್ಯೆ ಜಾಸ್ತಿ ಆಗಿದೆ. ಭೈರಪ್ಪನವರು ಕುಮಾರವ್ಯಾಸನ ಮಹಾಭಾರತ ಕಾವ್ಯದಲ್ಲಿ ಪ್ರಸಿದ್ಧಿನ ಪರ್ವ ಹಾಗೆ ಪ್ರಸಿದ್ಧಿ. ಕುಮಾರವ್ಯಾಸ ಇರುವವರೆಗೆ ಭೈರಪ್ಪನವರು ಇರ್ತಾರೆ, ಕನ್ನಡ ಇರುವವರೆಗೂ ಭೈರಪ್ಪನವರು ಇರ್ತಾರೆ. ಅವ್ರಿಗೆ ಜ್ಞಾನಪೀಠ ಕೊಟ್ಟಿಲ್ಲ ಅಂತ ತುಂಬಾ ಜನಕ್ಕೆ ಬೇಜಾರಾಗಿದೆ. ಅದರಿಂದ ಜ್ಞಾನಪೀಠದ ಹೊಳಪು ಕಡಿಮೆ ಆಗಿದೆ, ಭೈರಪ್ಪನವರ ಹೊಳಪು ಕಡಿಮೆ ಆಗಿಲ್ಲ. ಅವರ ಇದು ಹೆಚ್ಚುಗಾರಿಕೆ ಕಡಿಮೆ ಆಗಿದೆ, ಜ್ಞಾನಪೀಠದ ತೂಕ ಕಡಿಮೆ ಆಗಿದೆ.
ಭಾರತೀಯರು ಎಂದೂ ಮರೆಯಲಾಗದ ಇತಿಹಾಸದುದ್ದಕ್ಕೂ ಉಳಿಯುವ ಸಾಹಿತ್ಯ ಕೃತಿಗಳನ್ನು ಕೊಟ್ಟಿರುವ ನಿಮಗಿದು ನೋವಿನ ವಿದಾಯ.